ಸರಿಯಾಗಿ ಒಂದು ಗಂಟೆಯ ಹಿಂದೆ. ಸಂಜೆಗತ್ತಲನ್ನು ಹೊಂದಿಕೊಂಡಿದ್ದ ಮಧುರಾನಗರದ ಮುಖ್ಯ ರಸ್ತೆಯನ್ನು ಹಾದು ಅಲ್ಲಿಂದ ಸ್ವಲ್ಪವೇ ದೂರದಲ್ಲಿದ್ದ ಮಿಡ್ನೈಟ್ ಬಾರ್ ಅಂಡ್ ರೆಸ್ಟೋರೆಂಟ್ ಒಂದಕ್ಕೆ ರೆಡ್ ಸ್ಕರ್ಟ್ ಮತ್ತು ಬಿಳಿ ಬಣ್ಣದ ಟಾಪ್ ಒಂದನ್ನು ಧರಿಸಿದ್ದ ಸುಂದರ ತರುಣಿಯೊಬ್ಬಳು ಪ್ರವೇಶಿಸುತ್ತಿದ್ದಂತೆ ಅಲ್ಲಿದ್ದ ಗಂಡಸರ ಗಮನವೆಲ್ಲ ಅವಳ ಕೋಮಲವಾದ ತೊಡೆಗಳೆಡೆಗೆ ಹೊರಳಿತು. ನೀಳವಾದ ಕೂದಲು, ಎಂತಹ ಅರಸಿಕರನ್ನೂ ತನ್ನತ್ತ ಸೆಳೆದುಕೊಳ್ಳುವಂತಹ ಶಕ್ತಿಯಿರುವ ದಷ್ಟಪುಷ್ಟ ಎದೆಗಳು, ತನ್ನ ನೋಟದಲ್ಲೇ ಕೊಲ್ಲುವಂತಹ ಶಕ್ತಿಯಿರುವ ನೀಲಿ ಕಂಗಳನ್ನು ಹೊತ್ತು ಆ ಬಾರಿನ ಕೌಂಟರ್ನೆಡೆಗೆ ನಡೆದ ಆ ತರುಣಿಯು ಅಲ್ಲಿದ್ದವನ ಬಳಿ ಬಿಯರೊಂದನ್ನು ಕೇಳಿ ಪಡೆದು ನಂತರ ಸೀದಾ ಅಲ್ಲೇ ಮೂಲೆಯಲ್ಲಿದ್ದ ಟೇಬಲ್ನತ್ತ ಬಳುಕುತ್ತಾ ನಡೆಯುತ್ತಿದ್ದದ್ದನ್ನು ಅಲ್ಲೇ ಇದ್ದ ವ್ಯಕ್ತಿಯೊಬ್ಬ ತನ್ನ ತೀಕ್ಷ್ಣವಾದ ಮತ್ತು ಕ್ರೂರ ಕಣ್ಣುಗಳಿಂದ ಒಂದೇ ಸಮನೆ ದಿಟ್ಟಿಸುತ್ತಿದ್ದ. ಇತ್ತ ಮೂಲೆಯ ಟೇಬಲಿನಲ್ಲಿ ಕುಳಿತು ನಂತರ ಒಂದೆರಡು ಗುಟುಕು ಬಿಯರನ್ನು ಹೀರಿ ಇನ್ನೇನು ಸಿಗರೇಟನ್ನು ತುಟಿಗಿರಿಸಬೇಕೆನ್ನುವಷ್ಟರಲ್ಲಿ ಆ ತರುಣಿಯೆದುರಿಗೆ ಬಂದು ನಿಂತ ಆ ವ್ಯಕ್ತಿಯು ತನ್ನ ಕೈಯಲ್ಲಿದ್ದ ಲೈಟರ್ನಿಂದ ಅವಳ ತುಟಿಗಳ ನಡುವೆ ಇದ್ದ ಸಿಗರೇಟಿಗೆ ಬೆಂಕಿ ಹೊತ್ತಿಸಿ ಸಣ್ಣನೆಯ ನಗು ಬೀರಿದ. ಇದನ್ನು ನಿರೀಕ್ಷಿಸಿರದ ಆ ತರುಣಿಯು thanks ಎಂದು ಕಾಮದ ನಗೆ ಬೀರುತ್ತಿದ್ದಂತೆ ಮೈಸೆಲ್ಫ್ ಮಾಧವ್ ಎಂದು ಆ ವ್ಯಕ್ತಿ ತನ್ನನ್ನು ಪರಿಚಯಿಸಿಕೊಂಡ. ತನ್ನೆದುರು ನಿಂತ ಕಪ್ಪು ಬಣ್ಣದ ಕುರುಚಲು ಗಡ್ಡಧಾರಿ, ಮೊನಚಾದ ಕಣ್ಣೋಟವನ್ನು ಹೊಂದಿದ್ದ ಆ ವ್ಯಕ್ತಿಗೆ ತನ್ನ ಹೆಸರನ್ನು ಹೇಳಲು ಇಚ್ಛಿಸದ ಆ ತರುಣಿಯು ತನ್ನೆದುರಿಗಿದ್ದ ತಣ್ಣನೆಯ ಬಿಯರ್ನತ್ತ ಗಮನ ಹರಿಸುತ್ತಿದ್ದಂತೆ ನಿಮಗೇನೂ ತೊಂದರೆ ಇಲ್ಲ ಅಂದ್ರೆ ನಾನೂ ಕಂಪನಿ ಕೊಡ್ಬಹುದಾ ಎಂದು ಆ ವ್ಯಕ್ತಿಯು ತನ್ನ ಸಿಹಿಯಾದ ದನಿಯಲ್ಲಿ ಕೇಳುತ್ತಿದ್ದಂತೆ ಇಲ್ಲವೆನ್ನಲು ಆ ತರುಣಿಗೆ ಮನಸ್ಸಾಗದೆ ಶ್ಯೂರ್ ಎಂದು ಉತ್ತರಿಸಿ ಹೊಗೆಯುಗುಳಿದಳು. ನಿಮಗೆ ಕಂಪನಿ ಕೊಡ್ಬೇಕು ಅನ್ನೋದ್ಕಿಂತ ಹೆಚ್ಚಾಗಿ ಸದ್ಯದ ಮಟ್ಟಿಗೆ ನನಗೊಂದು ಕಂಪನಿಯ ಅವಶ್ಯಕತೆಯಿತ್ತು ಎಂದು ನಗುತ್ತಾ ಹೇಳಿದ ಆ ವ್ಯಕ್ತಿಯು ತಾನು ಧರಿಸಿದ್ದ ಕಪ್ಪು ಜಾಕೆಟನ್ನು ಹೊರಗೆಳೆದು ಕುಳಿತು ನಂತರ ತನ್ನ ಕೈಯಲ್ಲಿದ್ದ ಬಿಯರನ್ನು ಹೀರತೊಡಗಿದ. ಇತ್ತ ಈ ತರುಣಿಯು ಹಾಗೊಮ್ಮೆ ಹೀಗೊಮ್ಮೆ ತನ್ನೆಡೆಗೆ ನೋಡಿ ನಕ್ಕಿದ್ದು ಬಿಟ್ಟರೆ ಅಲ್ಲಿ ಒಂದೈದು ನಿಮಿಷಗಳ ಮಟ್ಟಿಗೆ ಯಾವುದೇ ಮಾತುಕತೆಯಿರಲಿಲ್ಲ.
ಅಷ್ಟರಲ್ಲಿ ಹೊರಗೆ ಜೋರಾಗಿ ಮಳೆ ಸುರಿಯಲು ಶುರುವಿಟ್ಟುಕೊಂಡಿತ್ತು. ಈ ವೆದರ್ಗೂ ಬಿಯರ್ಗೂ ಎಷ್ಟೊಳ್ಳೆ ಕಾಂಬಿನೇಷನ್ ಅಲ್ವಾ ಎಂದು ಆಗಷ್ಟೇ ಇನ್ನೊಂದು ಸಿಗರೇಟನ್ನು ಬಾಯಿಗಿಡುತ್ತಿದ್ದ ತರುಣಿಯೆಡೆಗೆ ದೃಷ್ಟಿಹರಿಸಿ ಆ ವ್ಯಕ್ತಿಯು ಕೇಳುತ್ತಿದ್ದಂತೆ, ಯೆಸ್, ಹೆವೆನ್ ಎಂದು ಆ ತರುಣಿಯು ಸಣ್ಣಗೆ ನಕ್ಕು ಪ್ರತಿಕ್ರಿಯಿಸಿದಳು. ಆ ಕಿರುನಗೆಯಲ್ಲಿ ಮಾದಕತೆಯ ಅಂಶವಿದ್ದದ್ದನ್ನು ಗಮನಿಸುತ್ತಾ, ಇನ್ನೊಂದು ಬಿಯರ್ ಆರ್ಡರ್ ಮಾಡ್ಲಾ ಎಂದು ಆ ವ್ಯಕ್ತಿಯು ಆಫರ್ ಮಾಡುತ್ತಿದ್ದಂತೆ, ಹೇ ಪರವಾಗಿಲ್ಲ ಎಂದು ತರುಣಿಯು ನಯವಾಗಿ ತಿರಸ್ಕರಿಸಿ ಹೊಗೆಯುಗುಳಿದಳು. ಪ್ಲೀಸ್ ನನಗೋಸ್ಕರನಾದ್ರೂ ಎಂದು ರಾಗವೆಳೆದ ಆ ವ್ಯಕ್ತಿಯು ತನ್ನ ಮಾತನ್ನು ಮುಂದುವರಿಸಿ, ನೀವು ಬೇಡ ಅಂದ್ರೂ ನಾನು ಆರ್ಡರ್ ಮಾಡೇ ಮಾಡ್ತೀನಿ ಎಂದೇಳುತ್ತಾ ಅಲ್ಲಿದ್ದ ಸಪ್ಲೈಯರ್ ಹುಡುಗನಿಗೆ ಎರಡು ಚಿಲ್ಡ್ ಬಿಯರ್ ತರುವಂತೆ ಹೇಳಿ ನಂತರ ಇವಳತ್ತ ತಿರುಗಿ, ಇವಾಗ್ಲಾದ್ರೂ ನಿಮ್ಮ ಹೆಸರು ಹೇಳ್ಬೋದಲ್ಲ, ಹೇಳ್ಬಾರ್ದು ಅಂತಿದ್ರೆ ಬೇಡ ಎಂದು ನಾಟಕೀಯವಾಗಿ ನಗು ಬೀರುತ್ತಿದ್ದಂತೆ, I am ಎಂದು ಆ ತರುಣಿ ತನ್ನನ್ನು ಪರಿಚಯಿಸಿಕೊಂಡಳು. ಅಷ್ಟರಲ್ಲಿ ಆ ಬಾರಿನ ಹುಡುಗ ಎರಡು ಚಿಲ್ಡ್ ಬಿಯರನ್ನು ಕೈಯಲ್ಲಿಹಿಡಿದು ತಂದು ಟೇಬಲ್ನ ಮೇಲಿಡುತ್ತಿದ್ದಂತೆ ಅದನ್ನೆತ್ತಿಕೊಂಡ ಆ ತರುಣಿಯು, ಜಸ್ಟ್ ರಿಫ್ರೆಶ್ಮೆಂಟ್ಗೋಸ್ಕರ ಒಂದು ಬಿಯರ್ ಕುಡಿಯಲು ಬಂದಿದ್ದೆ, ಆದ್ರೆ ಈ ಮಳೆಯ ದೆಸೆಯಿಂದ ಎರಡಾಯ್ತು ಎಂದು ನಗುದನಿಯಲ್ಲಿ ಹೇಳುತ್ತಿದ್ದಂತೆ, ಯಾರಿಗ್ಗೊತ್ತು ಮೂರು ಕೂಡ ಆಗ್ಬೋದು ಎಂದು ಸಣ್ಣಗೆ ನಕ್ಕ. ತಾನು ಧರಿಸಿದ್ದ ಕಪ್ಪು ಹ್ಯಾಟನ್ನು ಮಾಧವ್ ಹೆಸರಿನ ಆ ವ್ಯಕ್ತಿಯು ಸರಿಪಡಿಸಿಕೊಂಡ. ಮೇ ಬಿ ಎಂದು ಆ ತರುಣಿಯು ತನ್ನ ಕಣ್ಸನ್ನೆಯಲ್ಲೇ ಉತ್ತರಿಸಿ ಬಿಯರನ್ನು ಗುಟುಕೇರಿಸುತ್ತಿದ್ದಂತೆ, ನಿಮ್ಮನ್ನು ನೋಡ್ತಾ ಇದ್ರೆ ನಿಮ್ಮ ಕಣ್ಣಲ್ಲೇನೋ ಕತೆಯಿದೆ ಅಂತ ಅನ್ನಿಸ್ತಿದೆ. ಬೇಸಿಕಲಿ ನಾನೊಬ್ಬ ರೈಟರ್. ನೀವು ನಿಮ್ಮ ಕತೆಯನ್ನು ಹೇಳೋದಾದ್ರೆ ನಾನು ಕೇಳ್ತೀನಪ್ಪ. ಅದು ಕೂಡ ನಿಮಗಿಷ್ಟವಿದ್ರೆ ಮಾತ್ರ. ಯಾವುದೇ ಫೋರ್ಸ್ ಇಲ್ಲ ಎಂದು ಆ ವ್ಯಕ್ತಿಯು ತನ್ನ ಕೋರಿಕೆಯನ್ನು ಮುಂದಿಟ್ಟ. ಹಾಗಾದ್ರೆ ನನ್ನ ಬದುಕಿನ ಕತೆಯ ಬೆಲೆ ಕೇವಲ ಒಂದು ಬಿಯರ್ ಅಂತಾಯ್ತು ಎಂದು ಮೋಹಕವಾಗಿ ನಕ್ಕ ಆ ತರುಣಿಯು ನಂತರ ತನ್ನ ಮಾತನ್ನು ಮುಂದುವರಿಸಿ, it's okay, ಆದ್ರೆ ನನ್ನ ಕತೆಯು ಅಷ್ಟು ಇಂಟ್ರೆಸ್ಟಿಂಗ್ ಆಗೇನೂ ಇಲ್ಲ. ನನ್ನ ಕತೆಗೆ ಒಂದು ಬಿಯರ್ ಕೂಡ ಜಾಸ್ತಿ ಆಯ್ತು ಎನ್ನುತ್ತಿದ್ದಂತೆ, ಹಾಗೇನಿಲ್ಲ.
ಅವರವರ ಕತೆಗೆ ಅವರದ್ದೇ ಆದ ಮಹತ್ವವಿದೆ. ಪ್ಲೀಸ್ ಕಂಟಿನ್ಯೂ ಎಂದೇಳುತ್ತಾ ಆ ವ್ಯಕ್ತಿಯು ಹಿಂದಕ್ಕೊರಗಿಕೊಂಡ. ಈ ನಡುವೆ ಮಳೆಯ ರಭಸವು ಜೋರಾಗಿ ಸುರಿಯುತ್ತಿತ್ತು. ಆ ಮಳೆಯ ನಡುವೆ ಆ ತರುಣಿಯು ಆಕೆಯ ಬದುಕಿನ ಕತೆಯನ್ನು ಹೇಳಿ ಮುಗಿಸುವಷ್ಟರಲ್ಲಿ ಇನ್ನೊಂದು ಬಿಯರ್ ಕೂಡ ಮುಗಿದಿತ್ತು. ಈ ನಡುವೆ ತಾನಂದುಕೊಂಡ ಸಮಯವೂ ಮೀರುತ್ತಿದೆ ಎಂದು ಆ ತರುಣಿಗೆನಿಸಿ ಅಲ್ಲಿಂದ ಮೇಲೆದ್ದು ಹೊರಡಲು ಅನುವಾಗುತ್ತಿದ್ದಂತೆ ಈ ಮಳೆಯಲ್ಲಿ ಎಲ್ಲಿ ಹೋಗ್ತೀರಿ ಎಂದು ಆ ವ್ಯಕ್ತಿಯು ಪ್ರಶ್ನಿಸುತ್ತಿದ್ದಂತೆ ಕ್ಯಾಬ್ ಎಂದು ಉತ್ತರಿಸಿ ಆ ತರುಣಿಯು ಸೀದಾ ಕೌಂಟರ್ನತ್ತ ನಡೆದಳು. ತಕ್ಷಣವೇ ತಾನು ಕುಳಿತಲ್ಲಿನಿಂದ ಮೇಲೆದ್ದು ಮಾಧವನು ಆ ತರುಣಿಯನ್ನೇ ಕೌಂಟರಿನ ತನಕ ಹಿಂಬಾಲಿಸಿ, ಕ್ಯಾಬ್ ಎಲ್ಲ ಏನಕ್ಕೆ? ನಮಗೇನೂ ತೊಂದರೆ ಇಲ್ಲ ಅಂದ್ರೆ ನಾನೇ ಡ್ರಾಪ್ ಮಾಡ್ತೀನಿ ಎಂದಿದ್ದು ಆ ತರುಣಿಗೆ ಅಚ್ಚರಿ ತರಿಸಿತು. Are you serious? ನನ್ನ ಮೇಲೇನೂ ಲವ್ವಾಗಿಲ್ಲ ತಾನೆ ಎಂದು ಆ ತರುಣಿಯು ತನ್ನ ನೀಳವಾದ ಕೂದಲನ್ನು ಹಿಂದಕ್ಕೆ ಸರಿಸುತ್ತಾ ನಗೆ ಬೀರುತ್ತಿದ್ದಂತೆ, ಅಹಹ, I am damn serious. ನೀವೇಳಿದ ನಿಮ್ಮ ಕತೆಗೆ ಡ್ರಾಪ್ ಕೊಡಿಸಿಕೊಳ್ಳುವಷ್ಟು ಬೆಲೆಯಿದೆ ಎಂದು ಮಾಧವ್ ಸಣ್ಣಗೆ ನಗುತ್ತಾ ತನ್ನ ಕೈಯಲ್ಲಿದ್ದ ಕಪ್ಪು ಹ್ಯಾಟನ್ನು ಧರಿಸಿಕೊಂಡ. ಓಕೆ ಡನ್ ಎಂದು ಮಾಧವನ ಮಾತಿಗೆ ಒಪ್ಪಿದ ಆ ತರುಣಿಯು ಕೌಂಟರ್ನಲ್ಲಿ ಬಿಲ್ಲನ್ನು ಪಾವತಿಸಿ ನಂತರ ಮಾಧವನನ್ನೇ ಹಿಂಬಾಲಿಸಿದಳು. ಅತ್ತ ರಸ್ತೆ ಬದಿ ನಿಂತಿದ್ದ ಕಂದು ಬಣ್ಣದ ಕಾರೊಂದು ಅವರಿಬ್ಬರ ಬರುವಿಕೆಗೆ ಆಗಿನಿಂದ ಜಡಿ ಮಳೆಯ ನಡುವೆ ಕಾಯುತ್ತಿತ್ತು. ಎಂದು ತನ್ನ ಕೈಯಲ್ಲಿದ್ದ ಮಧುರಾನಗರ ಮರ್ಡರ್ ಕಾದಂಬರಿಯೊಳಗಿದ್ದ ಅಧ್ಯಾಯವೊಂದರ ಕೊನೆಯ ಸಾಲನ್ನು ಓದಿ ಮುಗಿಸಿದ ಚಾಂದಿನಿಯು ಉಫ್ ಎಂದು ನಿಟ್ಟುಸಿರು ಬಿಡುತ್ತಾ ಅಲ್ಲೇ ಇದ್ದ ಹಿಮವಂತನೆಡೆಗೆ ತಿರುಗಿ, ಇವಾಗ ಆ ಸೀರಿಯಲ್ ಕಿಲ್ಲರ್ ಅವಳನ್ನ ಸಾಯಿಸ್ತಾನೆ ಅಂತ ಅನ್ಸುತ್ತೆ ಅಲ್ವಾ ಎಂದು ಕೇಳುತ್ತಾ ತನ್ನ ಕೈಯಲ್ಲಿದ್ದ ಕಾದಂಬರಿಯನ್ನು ಕೆಳಗಿಡುತ್ತಿದ್ದಂತೆ, ಯಾವ್ದು, ಆ ಬಾರ್ನಲ್ಲಿ ಸಿಗುವ ಹುಡುಗಿಯದಾ ಎಂದು ಹಿಮವಂತ್ ಪ್ರಶ್ನಿಸಿದ. ಎಸ್ ಎಂದು ಉತ್ತರಿಸುತ್ತಾ ಮೇಲೆದ್ದ ಚಾಂದಿನಿಯು ಅಲ್ಲೇ ಇದ್ದ ಫ್ಲಾಸ್ಕ್ನಿಂದ ಗ್ಲಾಸೊಂದಕ್ಕೆ ಬಿಸಿ ಬಿಸಿ ಕಾಫಿಯನ್ನು ಬಗ್ಗಿಸಿಕೊಂಡು ನಂತರ ಸೀದಾ ಹೋಗಿ ಕಿಟಕಿಯ ಬಳಿ ನಿಂತು ಹೊರಗೆ ಸುರಿಯುತ್ತಿದ್ದ ಮಳೆಯ ಸ್ವಾದವನ್ನು ಅನುಭವಿಸುತ್ತಿದ್ದಂತೆ, ಇವಾಗ ಆ ಸೀರಿಯಲ್ ಕಿಲ್ಲರ್ ಏನ್ಮಾಡ್ತಾನೆ ಗೊತ್ತಾ?